ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಪಾಲಕರು ಎಲ್ರಿಗೂ ನಮಸ್ಕಾರ. ಇನ್ನು ಕೆಲವೇ ದಿನಗಳಲ್ಲಿ ನವೋದಯ 2024-25ನೇ ಸಾಲಿನ ಪ್ರವೇಶ ಪರೀಕ್ಷೆಗೆ ಅಪ್ಲಿಕೇಶನ್ಗಳು ಆರಂಭ ಆಗ್ತದೆ. ಹಾಗಾದ್ರೆ ನಿಮ್ಮ ಮಗು ನವೋದಯಕ್ಕೆ ಆಯ್ಕೆ ಆಗ್ಬೇಕಂತ ಬಯಸಿದ್ರೆ, ಅಂದ್ರೆ ನೀವು ನಿಮ್ಮ ಮಕ್ಕಳನ್ನ ನವೋದಯ ಶಾಲೆಗೆ ಸೇರಿಸ್ಬೇಕಂತ ನಿಮ್ಗೆ ಆಸೆ ಇದ್ರೆ, ಅಥವಾ ನಿಮ್ಮ ಮಗುವನ್ನ ಉತ್ತಮ ಶಿಕ್ಷಣವನ್ನು ಕೊಡಿಸ್ಬೇಕನ್ನೋ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡ್ತಿದ್ರೆ, ಸೊ ಹಾಗಾದ್ರೆ ನವೋದಯ ಶಾಲೆ ಒಂದು ಉತ್ತಮ ಅವಕಾಶ ಆಗಿದೆ. ಸೊ ಹಾಗಾದ್ರೆ ನವೋದಯ ಶಾಲೆಯ ಪರೀಕ್ಷೆ, ಪ್ರವೇಶ ಪರೀಕ್ಷೆಯು ಈಗಾಗಲೇ ಅಪ್ಲಿಕೇಶನ್ ಈ ತಿಂಗಳಿನಲ್ಲಿ ಅಪ್ಲಿಕೇಶನ್ಗಳು ಆರಂಭಗೊಳ್ತವೆ, ಆಯ್ತಾ? ಸೊ ಹಾಗಾದ್ರೆ ಅಪ್ಲಿಕೇಶನ್ ನೀವು ಹಾಕ್ತೀರಾ, ಅಪ್ಲಿಕೇಶನ್ ಹಾಕಾದ ನಂತರ ಸೊ ಮಗುವಿಗೆ ನವೋದಯ ಶಾಲೆಗೆ ಸೇರ್ಬೇಕು ಅನ್ನೋ ಆಸೆ ಇದ್ರೆ ಅಥವಾ ಆಕಾಂಕ್ಷೆ ಇದ್ರೆ, ನಿಮ್ಮ ಮಕ್ಕಳನ್ನ ಕೂಡ ನೀವು ನವೋದಯ ಶಾಲೆಗೆ ಸೇರಿಸ್ಬೇಕಂತ ನಿಮ್ಗೆ ಆಸೆ ಇದ್ರೆ, ಸೊ ನೀವೇನ್ ಮಾಡ್ಬೇಕಾಗುತ್ತೆ, ನವೋದಯದ ಒಂದು ಉತ್ತಮವಾದ ತರಬೇತಿಯನ್ನ ನೀಡಿಸ್ಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ಜಿಲ್ಲೆಗೆ 80 ವಿದ್ಯಾರ್ಥಿಗಳನ್ನ ನವೋದಯ ಪರೀಕ್ಷೆಯಲ್ಲಿ ಆಯ್ಕೆ ಮಾಡುತ್ತಾರೆ. ಆಯ್ಕೆ ಪರೀಕ್ಷೆಯು ತುಂಬಾ ಕಠಿಣವಾಗಿರ್ತದೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮಗುವಿಗೆ ಯಾವ ತರ ಪ್ರಿಪರೇಷನ್ ಮಾಡಿಸ್ಬೇಕು ಅಥವಾ ಯಾವ ಒಂದು ಉತ್ತಮವಾದ ಪುಸ್ತಕವನ್ನ ನಿಮ್ಮ ಮಗು ನವೋದಯ ಎಕ್ಸಾಮಿಗೆ ಪ್ರಿಪರೇಷನ್ ಮಾಡಲಿಕ್ಕೆ ಬಳಸಬೇಕು ಅನ್ನೋದನ್ನ ಒಂದು ಮಾಹಿತಿಯನ್ನ ಕೊಡ್ತೇನೆ, ಆಯ್ತಾ? ಸೊ ಈ ಮಾಹಿತಿ ಏನಾಗಿದೆ, ಈ ಮಾಹಿತಿ ಕೇವಲ ಯಾವುದೇ ಒಂದು ಬುಕ್ ಪಬ್ಲಿಕೇಶನ್ ನಮಗೆ ಮಾಹಿತಿ ಲಭ್ಯವಾಗಿದ್ದಲ್ಲ. ಸೊ ನಾನು ಸ್ವತಃ 10 ವರ್ಷಗಳಿಂದ ನವೋದಯ ತರಬೇತಿಯನ್ನು ನೀಡ್ತಾ ಬಂದಿರುತ್ತೇನೆ. ಸೊ ಹಾಗಾದ್ರೆ ನನಗೆ ಇಷ್ಟು ವರ್ಷಗಳಲ್ಲಿ ಯಾವ್ದು ತುಂಬಾ ಚೆನ್ನಾಗಿ ಅನ್ಸಿದೆ ಅದನ್ನ ನಾನು ನಿಮ್ಗೆ ರೆಫರ್ ಮಾಡ್ತೇನೆ. ಸೊ ನಾನು ಎಲ್ಲಾ ಬುಕ್ನ ಕೂಡ ರೆಫರ್ ಮಾಡ್ತೇನೆ, ಯಾಕಂದ್ರೆ ಪ್ರತಿ ಬುಕ್ಕಲ್ಲೂ ಕೂಡ ಒಳ್ಳೆ ನಾಲೆಜ್ ಇರುತ್ತೆ. ಆದ್ರೆ ನಾನು ಉಪಯೋಗಿಸ್ತಾ ನಮ್ಮ ಸಂಸ್ಥೆಯಲ್ಲಿ ಯಾವ ಪುಸ್ತಕವನ್ನು ಉಪಯೋಗಿಸ್ತಾ ಬಂದಿದ್ದೇವೆ ನೆನಪಿರ್ಲಿ, ನಮ್ಮ ಹತ್ರ ನಾವೆಲ್ಲ ಆಯ್ಕೆಯ ಎಲ್ಲ ತರದ ಪುಸ್ತಕವನ್ನ ಇಟ್ಕೊಂಡು ನಾವೇನ್ ಮಾಡ್ತೇವೆ, ಅದರಿಂದ ಒಳ್ಳೆ ಒಂದು ಉತ್ತಮ ನಾಲೆಜ್ನ ಕೊಡ್ತೇವೆ. ಆದ್ರೆ ಈಗ ಸದ್ಯಕ್ಕೆ ನಿಮಗೆ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಯಾವ ಬುಕ್ಕಿನ ತಗೊಂಡ್ರೆ ನಿಮ್ಮ ಮಗುಗೆ ಸುಲಭವಾಗುತ್ತೆ, ಹಾಗೆ ಎಕ್ಸಾಮ್ 100% ಆಗಿ ಒಳ್ಳೆ ರೀತಿಯಿಂದ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಯಾವುದೇ ಪ್ರಕಾಶಕರು ನನ್ನ ಸಂಪರ್ಕಿಸಿ ಸರ್ ಈ ಬುಕ್ ರಿವ್ಯೂ ಮಾಡಿ ಅಂತ ನಾನು ಹೇಳಿಲ್ಲ, ಆದ್ರೆ ಇದು ನನ್ನ ಸ್ವತಃ ಒಂದು ಉತ್ತಮವಾದ ನಿಮಗೆ ಸಲಹೆಯನ್ನು ಕೊಡ್ತೇನೆ, ಆಯ್ತಾ? ಸೊ ಯಾವ ಪುಸ್ತಕವನ್ನ ಉಪಯೋಗಿಸಿದ್ರೆ ಯಾವ ರೀತಿ ಕೌಶಲ್ಯಗಳು ಬೆಳವಣಿಗೆ ಆಗ್ತವೆ ಅನ್ನೋದು. ಸೊ ಇದ್ರ ಪ್ರಕಾರ ನೀವು ನಿಮ್ಮ ಇಷ್ಟ ಪ್ರಕಾರ ನೀವು ಯಾವುದೇ ಪುಸ್ತಕವನ್ನ ಮಾರ್ಕೆಟ್ ತಗೋಬಹುದು. ಸೊ ನನ್ನ ಅನುಭವದ ಪ್ರಕಾರ ಕೆಲವೊಂದು ಪುಸ್ತಕ ನಾನು ನೋಡ್ತಿದ್ದೇನೆ. ಸೊ ಆ ಪುಸ್ತಕದ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ, ಆಯ್ತಾ? ಸೊ ಅದ್ರಗಿಂತ ಮುಂಚೆ ಸೊ ನಿಮ್ಮ ಮಗುವಿಗೆ ಏನಾದರೂ ಉತ್ತಮ ಆನ್ಲೈನ್ ತರಬೇತಿ ಅವಶ್ಯಕತೆ ಇದ್ರೆ ನಮ್ಮ ಸಂಸ್ಥೆಯಿಂದ ಸೊ ನಾವು ಈ ವರ್ಷದಿಂದ ಆನ್ಲೈನ್ ತರಬೇತಿಯನ್ನ ನೀಡ್ತಾ ಇದ್ದೇವೆ. ಸೊ ಎರಡು ಮೋಡಲ್ ಇರುತ್ತೆ, ಒಂದು ಆಫ್ಲೈನ್ ಇರುತ್ತೆ, ಹಾಗೆ ಇನ್ನೊಂದು ಆನ್ಲೈನ್ ಮೋಡ್. ಸೊ ನೋಡಿ, ಆಫ್ಲೈನ್ಗೆ ಕೇವಲ ಒಂದು ವರ್ಷಕ್ಕೆ 4000 ರೂಪಾಯಿ. ಯಾರಾದರೂ ಕೂಡ ಜುಲೈ 31ರ ಒಳಗಡೆ ನಮ್ಮ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡಿಕೊಂಡು ಕೋರ್ಸ್ ನ ಪರ್ಚೇಸ್ ಮಾಡಿದ್ರೆ ಅವರಿಗೆ 499 ರೂಪಾಯಿ ಒಂದು ಡಿಸ್ಕೌಂಟ್ ಸಿಗ್ತಾ ಇದೆ. ಹಾಗೆ ಆನ್ಲೈನ್ ತರಬೇತಿ ವರ್ಷಕ್ಕೆ ಕೇವಲ 9999 ರೂಪಾಯಿ. ಇದರಲ್ಲಿ ಡೈಲಿ 1.5 ಗಂಟೆಯ ಲೈವ್ ಇಂಟರಾಕ್ಷನ್ ಕ್ಲಾಸಸ್ ಮಾಡ್ತಾರೆ. ಹಾಗೆ ನವೋದಯ ಪರೀಕ್ಷೆಗೆ ಏನೇನು ಸಿದ್ಧತೆಗಳು ಬೇಕೋ ಅದನ್ನೆಲ್ಲವನ್ನ ಗೈಡ್ ಮಾಡ್ತಾರೆ. ಅಪ್ಲಿಕೇಶನ್ ಕೂಡ ಹಾಕೊಡ್ತಾರೆ. ಸೊ ನಿಮಗೆ ಅಪ್ಲಿಕೇಶನ್ ಹಾಕೋದು ತುಂಬಾ ಸಮಸ್ಯೆ ಇದ್ರೆ ನಾವು ಅಪ್ಲಿಕೇಶನ್ ಹೇಗೆ ಹಾಕೋದು, ಅದರ ಪ್ರೊಸೀಜರ್ ಏನು, ಒಂದು ಮಿಸ್ಟೇಕ್ಸ್ ಇಲ್ಲದೆ ಅಪ್ಲಿಕೇಶನ್ ಯಾವ ಥರ ನಾವು ಫಿಲ್ಅಪ್ ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಸೊ ಅಪ್ಲಿಕೇಶನ್ ನೀವು ನನಗೆ ಕಳಿಸಿದ್ರೆ ಅದರ ಕಂಪ್ಲೀಟ್ ಮಾಹಿತಿ, ನಿಮ್ಮ ಮಗುವಿನ ನವೋದಯ ಅಪ್ಲಿಕೇಶನ್ ಕೂಡ ನಾವೇ ಸ್ವತಃ ಹಾಕಿಕೊಡ್ತೇವೆ. ಯಾವುದೇ ರೀತಿ ಸಮಸ್ಯೆ ಆಗದಿದ್ದಂಗೆ ನಾವು ಅಪ್ಲಿಕೇಶನ್ ಕೂಡ ನಿಮಗೆ ಹಾಕಿಕೊಡೋ ವ್ಯವಸ್ಥೆನ ಮಾಡ್ತೇವೆ, ಆಯ್ತಾ? ಈ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಉತ್ತಮ ರೀತಿಯಲ್ಲಿ ಆನ್ಲೈನ್ ತರಬೇತಿಗಳು ನಡೀತಾ ಇದ್ದಾವೆ. ಸೊ ಆಯ್ತಾ? ಸೊ ನಿಮ್ಮ ಮಕ್ಕಳು ಹಳ್ಳಿಯಲ್ಲಿದ್ರಿ ಅಥವಾ ನಿಮಗೆ ತರಬೇತಿ ಕೇಂದ್ರಕ್ಕೆ ಕಳಿಸ್ಲಿಕ್ಕೆ ಸ್ವಲ್ಪ ದೂರ ಆಗ್ತಾ ಇದ್ರೆ, ಸೊ ನೀವೇನ್ ಮಾಡ್ಬೋದು, ಮನೆಯಲ್ಲೇ ಕುಳಿತು ರೆಕಾರ್ಡೆಡ್ ವಿಡಿಯೋ ಮೂಲಕ ನಿಮ್ಮ ಮಗುವನ್ನ ನವೋದಯಕ್ಕೆ ತಯಾರು ಮಾಡ್ಬೋದು. ಸೊ ನಾವು ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ಒಂದು ಸ್ಟಡಿ ಮೆಟೀರಿಯಲ್ಸ್ ಜೊತೆಗೆ ನಿಮಗೆ ಒಂದು ಉತ್ತಮ ತರಬೇತಿಯನ್ನು ಕೊಡ್ತೇವೆ ನಾವು. ಹಾಗೆ ರೆಕಾರ್ಡೆಡ್ ಕ್ಲಾಸ್ನ ವೆಚ್ಚ ಕೇವಲ ವರ್ಷಕ್ಕೆ 3999 ಇದೆ. ಸೊ ಟಿಲ್ ಎಕ್ಸಾಮಿನೇಷನ್ಸ್ ನಾವು ಕೊಡ್ತೇವೆ. ಹಾಗೆ ಅಪ್ಲಿಕೇಶನ್ ಕೂಡ ನಿಮಗೆ ಹೇಗೆ ಹಾಕೋದನ್ನು ಮುಖಾಂತರ ನಾವು ಅದನ್ನ ಸಲಹೆಯನ್ನು ನೀಡುತ್ತೇವೆ. ಹಾಗೆ ಆನ್ಲೈನ್ ತರಬೇತಿಗಳು ಇರುತ್ತವೆ. ಕೇವಲ 9999ಕ್ಕೆ ನೀವು ಕಂಪ್ಲೀಟ್ ಒಂದು ಆನ್ಲೈನ್ ತರಬೇತಿಯನ್ನ ನಮ್ಮ ಸಂಸ್ಥೆಯಿಂದ ಪಡೀತೀರಾ. ಡೈಲಿ ನಿಮ್ಮ ಮಗುವಿನ ಜೊತೆಗೆ ನಾವು ಇಂಟ್ರಾಕ್ಷನ್ ಮಾಡ್ತೇವೆ. ಕಲಿಸುವಾಗ ಏನಾದರೂ ಸಮಸ್ಯೆ, ಸಂಶಯಗಳು, ಸಂದೇಹಗಳು, ಡೌಟ್ಸ್ ಕ್ರಿಯೇಟ್ ಆದ್ರೆ ಆನ್ ಸ್ಪಾಟ್ ನಾವು ಆ ಡೌಟ್ಸ್ ಕ್ಲಿಯರ್ ಮಾಡಿ ಕೊಡ್ತೇವೆ. ಹಾಗೆ ಉತ್ತಮ ರೀತಿಯ ತರಬೇತಿ ಇದಾಗಿರ್ತದೆ. ಸೊ ನಮ್ಮ ತರಬೇತಿ ಯಾವ ತರ ಇರುತ್ತೆ ನೋಡ್ಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾವ ತರ ತರಬೇತಿಗಳು ಇರ್ತವೆ ಅದರ ಬಗ್ಗೆ ಎಲ್ಲ ವಿಡಿಯೋಸ್ ನಾನು ಹಾಕಿದ್ದೇನೆ, ಅದನ್ನ ನೋಡಿ ಒಂದ್ಸಲ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನಮ್ಮ ಅಪ್ಲಿಕೇಶನ್ಸ್ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ಮ ಅಪ್ಲಿಕೇಶನ್ ಹೆಸರು ಜ್ಞಾನಶ್ರೀ ಅಕಾಡೆಮಿ ಅಂತಿದೆ. ಸೊ ಈ ಲೋಗೋ ನೋಡಿ, ಈ ಲೋಗೋ ನಮ್ಮ ಜ್ಞಾನಶ್ರೀ ಅಕಾಡೆಮಿಯ ಲೋಗೋ ಆಗಿದೆ. ಸೊ ಅದನ್ನ ದಯವಿಟ್ಟು ನೀವೇನ್ ಮಾಡಿ, ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿಕೊಂಡು ಅದನ್ನ ಒಳಗಡೆ ಕೋರ್ಸ್ನ ನಿಮ್ಗೆ ಎರಡು ಕೋರ್ಸ್ಗಳು ಮೇನ್ ಕಾಣುತ್ತೆ. ಒಂದು ನವೋದಯ ಟಾರ್ಗೆಟ್ ಅಂತ, ಇದು ಆಫ್ಲೈನ್ ತರಬೇತಿ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಇಂಟ್ರಾಕ್ಷನ್ ವಿಡಿಯೋಸ್ ಇರಲ್ಲ. ಹಾಗೆ ಇನ್ನೊಂದು ನವೋದಯ ಲೈವ್ ಬ್ಯಾಚ್ ಅಂತ ಹಾಕಿದ್ದೇನೆ. ಕೇವಲ 40 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ ಒಂದು ಬ್ಯಾಚ್ ನಲ್ಲಿ. ಹಾಗೆ ಪರ್ಸನಲ್ ಕೇರ್ ನಾವು ತಗೋತೇವೆ, ವೀಕ್ಲಿ ವೀಕ್ಲಿ ಟೆಸ್ಟ್ ಇರುತ್ತೆ. ಸೊ ಹಾಗೆ ವರ್ಕ್ಶೀಟ್ ಜೊತೆಗೆ ನಿಮಗೆ ಟೆಕ್ಸ್ಟ್ ಬುಕ್ ಕೂಡ ರೆಫರ್ ಮಾಡಿ ಒಂದು ಉತ್ತಮ ರೀತಿಯ ಒಂದು ವರ್ಷದ ತರಬೇತಿಯನ್ನ ನಾವು ನೀಡುತ್ತೇವೆ. ಹಾಗಾದ್ರೆ ನಿಮ್ಮ ಮಗುವಿಗೆ ನೀವು ಏನಾದ್ರು ನವೋದಯ ಸೇರಿಸಬೇಕಂತ ಅನ್ಕೋತಾ ಇದ್ರೆ, ಉತ್ತಮ ತರಬೇತಿ ಬೇಕು, ಅಥವಾ ನೀವು ಮಗುವನ್ನ ಎಲ್ಲರೂ ಲೋಕಲ್ ಕ್ಲಾಸಿಗೆ ಕಳಿಸ್ತಾ ಇದ್ದೀರಾ, ಹತ್ರದಲ್ಲಿ ಎಲ್ಲೋ ಒಂದು ಕ್ಲಾಸಿಗೆ ಕಳಿಸ್ತಾ ಇದ್ದೀರಾ, ಆದ್ರೂ ಕೂಡ ಈ ನಮ್ಮ ವಿಡಿಯೋ ನೀವು ಪರ್ಚೇಸ್ ಮಾಡಿ ಆ ಮಗುವಿನ ಬಿಡುವಿನ ಸಮಯದಲ್ಲಿ ಈ ವಿಡಿಯೋನ ತೋರಿಸಿ ಅತಿ ಹೆಚ್ಚಿನ ಗಣಿತದ ಕೌಶಲ್ಯ ಆಗಿರ್ಬೋದು, ಮಾನಸಿಕ ಸಾಮರ್ಥ್ಯ ಕೌಶಲ್ಯ ಆಗಿರ್ಬೋದು, ಹಾಗೆ ಲ್ಯಾಂಗ್ವೇಜ್ ಕೌಶಲ್ಯಗಳನ್ನ ಬೆಳೆಸಬಹುದಾಗಿದೆ. ಸೊ ಇದು ನಮ್ಮ ಒಂದು ವಿನಂತಿ ಆಗಿದೆ. ಸೊ ನಿಮ್ಮ ಮಗು ಉತ್ತಮ ರೀತಿಯಲ್ಲಿ ತರಬೇತಿಯನ್ನು ಪಡೆದು ನವೋದಯದಲ್ಲಿ ಸಕ್ಸಸ್ ಆಗಬೇಕು ಅಂತ ನಿಮ್ಗೆ ಆಸೆ ಇದ್ರೆ, ಸೊ ನಮ್ಮ ಒಂದು ಪ್ರಯತ್ನವನ್ನ ನಿಮ್ಮ ಮಗುವಿನ ಕೊಡಿ. ಸೊ ಮಗು ಯಾವ ತರ ಕಲಿಯುತ್ತೆ ನೋಡಿ, ಕೆಲವು ವಿಡಿಯೋಸ್ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಇದೆ, ಅದನ್ನ ತೋರಿಸಿ ಮಕ್ಕಳಿಗೆ ಎಷ್ಟು ರೀತಿಯಲ್ಲಿ ಮಗು ಅರ್ಥ ಆಗುತ್ತೆ ಅಂತ ಮೇಲೆ ನೀವು ನಮ್ಮ ಅಪ್ಲಿಕೇಶನ್ಗೆ ಭೇಟಿ ಕೊಟ್ಟು ನಮ್ಮ ಕೋರ್ಸ್ಗಳನ್ನ ಖರೀದಿಸಬಹುದು, ಆಯ್ತಾ? ಹಾಗೆ ನಿಮ್ಗೆ ನೆಟ್ವರ್ಕ್ ಸಮಸ್ಯೆ ಇದ್ರೂ ಕೂಡ ನೀವೇನ್ ಮಾಡ್ಬೋದು, ನೆಟ್ವರ್ಕ್ ಇರೋ ಪ್ಲೇಸ್ ಅಲ್ಲಿ ಬಂದು ವಿಡಿಯೋಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಹೋಗಿ ಆ ನಂತರ ಮಗುವಿಗೆ ತೋರಿಸ್ಬೋದು. ಇದು ಒಂದು ಉತ್ತಮ ಅವಕಾಶ ಅಂತ ಹೇಳ್ತೇನೆ. ಸೊ ಈ ಒಂದು ಉತ್ತಮ ಅವಕಾಶವನ್ನ ಬಳಸ್ಕೊಂಡು ಮಗುವನ್ನ ಉತ್ತಮ ಜ್ಞಾನದೆಡೆಗೆ ನೀವು ಕರ್ಕೊಂಡು ಹೋಗಿ ಈ ಒಂದು ಉತ್ತಮವಾದ ಅವಕಾಶವನ್ನ ಬಳಸ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ನವೋದಯ ಪರೀಕ್ಷೆಗೆ ಸಿಲೆಬಸ್ ನೋಡಿ, ಆಯ್ತಾ? ಸೊ ನವೋದಯ ಪರೀಕ್ಷೆನ ನೀವು ನಾಳೆ ಮಗುವಿಗೆ ಕಟ್ಟಿಸ್ತೀರಾ ಅಂದ್ರೆ ನಿಮಗೆ ಸಿಲೆಬಸ್ ಬಗ್ಗೆ ಗೊತ್ತಿರಬೇಕು. ಹಾಗೆ ನವೋದಯ ಪರೀಕ್ಷೆ ತಯಾರಿಗೆ ಮುಖ್ಯವಾದ್ದು ಅಂದ್ರೆ ಒಂದು ಉತ್ತಮ ಪುಸ್ತಕದ ಆಯ್ಕೆ. ಮಾರ್ಕೆಟ್ ಅಲ್ಲಿ ತುಂಬಾ ಪುಸ್ತಕಗಳಿವೆ, ಎಲ್ಲವೂ ಕೂಡ ಉತ್ತಮ ಮಾಹಿತಿಯನ್ನು ಹೊಂದಿದ್ದಾವೆ. ಸೊ ನಾನು ಕೂಡ ಎಲ್ಲ ಬುಕ್ ನ ರೆಫರ್ ಮಾಡಿದ್ದೇನೆ, ಆದ್ರೆ ಅದರಲ್ಲಿ ನನಗೆ ಒಳ್ಳೆ ಅನ್ಸಿದ್ವು, ಎಲ್ಲವೂ ಒಳ್ಳೆ ಇದೆ, ಯಾವುದು ಕೂಡ ಚೆನ್ನಾಗಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಆದ್ರೆ ನನಗೆ ಉತ್ತಮವಾದ ಒಂದು ಪುಸ್ತಕವನ್ನ ನಾನು ನಿಮಗೆ ರೆಫರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಈ ಎಲ್ಲ ಅಭ್ಯಾಸಗಳು ನಿಮಗೆ ಮಗುವಿಗೆ ಕರೆಕ್ಟಾಗಿ ಕರಗತ ಆದ್ರೆ ಮಾತ್ರ, ಅಂದ್ರೆ ಪರೀಕ್ಷೆಯು 80 ಪ್ರಶ್ನೆಗಳನ್ನು ಒಳಗೊಂಡು 100 ಅಂಕಗಳನ್ನ ಒಳಗೊಂಡಿರುತ್ತೆ. ಸೊ ಈ 100 ಅಂಕಗಳಿಗೆ ಮಗು ನಾಳೆ ಎಕ್ಸಾಮ್ ಅಲ್ಲಿ ಪರೀಕ್ಷೆಯನ್ನ ಕ್ಲಿಯರ್ ಮಾಡಬೇಕು ಅಂದ್ರೆ 100ಕ್ಕೆ 100 ಅಂಕಗಳನ್ನ ತಗೊಂಡ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಹಾಗೆ ಒಂದು ಉತ್ತಮ ಪುಸ್ತಕ ಇದ್ರೆ, ಮಗುವಿನ ಅಭ್ಯಾಸ ಸರಿಯಾಗಿದ್ರೆ ಡೆಫಿನೆಟ್ಲಿ ಮಗು 100% ರಿಸಲ್ಟ್ ಮಾಡಿ ನಾಳೆ ನವೋದಯಕ್ಕೆ ಆಯ್ಕೆಯಾಗಬಹುದು. ಯಾಕಂದ್ರೆ ತುಂಬಾ ಕಡಿಮೆ ಅವಕಾಶ ಇದೆ, ಕೇವಲ ಜಿಲ್ಲೆಯಲ್ಲಿ 80 ವಿದ್ಯಾರ್ಥಿಗಳನ್ನಷ್ಟೇ ಅವರು ಆಯ್ಕೆ ಮಾಡ್ತಾರೆ. ಸೊ ಆ 80 ವಿದ್ಯಾರ್ಥಿಗಳಲ್ಲಿ ನಿಮಗೂ ಕೂಡ ಒಂದು ಆಗ್ಬೇಕಂದ್ರೆ ಕಠಿಣ ಪರಿಶ್ರಮ ಅಗತ್ಯವಾಗಿದೆ. ಹಾಗೆ ನವೋದಯಕ್ಕೆ ತರಬೇತಿ ಪಡೆಯೋದ್ರಿಂದ ಕೇವಲ ನವೋದಯ ಕ್ಲಿಯರ್ ಮಾಡಬೇಕು ಅನ್ನೋ ಉದ್ದೇಶ ಇರಲ್ಲ. ಮುಂದಿನ ತರಗತಿಗಳಲ್ಲಿ ಅಂದ್ರೆ 6ರಿಂದ 10ನೇ ತರಗತಿವರೆಗೆ ಗಣಿತದಲ್ಲಾಗಿರ್ಬೋದು, ಲ್ಯಾಂಗ್ವೇಜ್ ಅಲ್ಲಿ ಒಂದು ಒಳ್ಳೆ ಹಿಡಿತ ಸಿಗುತ್ತೆ. ಹಾಗೆ ಮಗುವಿಗೆ ಒಂದು ಒಳ್ಳೆ ಪ್ರಾಕ್ಟೀಸ್ ಆಗುತ್ತೆ. ಈಗ ಬರೀ ಸ್ಕೂಲ್ ಸಿಲೆಬಸ್ ಕಲಿಯೋದ್ರಿಂದ ಆ ಪ್ರಾಕ್ಟೀಸ್ ಸಿಗದೆ ಇರ್ಬೋದು. ಸೊ ಇದೊಂದು ಪ್ರಾಕ್ಟೀಸ್ ಇಂದ ಮಗು ಮುಂದಿನ ತರಗತಿಗಳಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಉತ್ತಮವಾದ ಫಲಿತಾಂಶವನ್ನು ನೀಡಲಿಕ್ಕೆ ಇದು ಸಹಕಾರಿಯಾಗಿದೆ ಅಂತ ನಾನು ಹೇಳ್ತೇನೆ, ಆಯ್ತಾ? ಸೊ ಹಾಗಾದ್ರೆ ನೋಡಿ, ಇಲ್ಲಿ ಮೆಂಟಲ್ ಎಬಿಲಿಟಿ ಇರುತ್ತೆ, ಅರ್ಥಮೆಟಿಕ್ ಇರುತ್ತೆ, ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ, ಮಾನಸಿಕ ಸಾಮರ್ಥ್ಯ, ಅಂಕಗಣಿತ, ಭಾಷಾ ಪರೀಕ್ಷೆ ಇರುತ್ತೆ. ಸೊ ಈ ಮೂರು ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನ ಮಗು ಪಡಿಬೇಕಾಗುತ್ತೆ. ಸೊ ಹಾಗಾದ್ರೆ ನೋಡೋಣ ನಾನು ಯಾವ ಬುಕ್ನ ಯೂಸ್ ಮಾಡ್ತೇನೆ ಅಂತ, ಆಯ್ತಾ? ಕನ್ನಡ ಮೀಡಿಯಂ ಅವರಿಗೆ ಒಂದು ಬೇರೆ ಬುಕ್ ಇದೆ, ಹಾಗೆ ಇಂಗ್ಲಿಷ್ನವರಿಗೆ ಕೂಡ ನಾವು ಬೇರೆ ಬುಕ್ ಯೂಸ್ ಮಾಡ್ತೇವೆ. ಸೊ ನಮ್ಮ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ಗೆ ಈ ಅರಿಹಂತ್ ಪಬ್ಲಿಕೇಶನ್ ನ ಜವಾಹರ್ ನವೋದಯ ವಿದ್ಯಾಲಯ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಒಂದು ಎಕ್ಸಾಮ್ ಇದೆ, ಹೌದಾ? ಬುಕ್ ಇದೆ. ನೋಡಿ, ಬುಕ್ ನೋಡ್ಬೋದು ನೀವು ಕರೆಕ್ಟ್ ಆಗಿ. ಸೊ ಈ ಬುಕ್ ನಾವೇನ್ ಮಾಡ್ತೇವೆ, ನಾನು ಮೊದಲು ಒಂದು 15 ವರ್ಷ ಈ ಬುಕ್ ನ ಯೂಸ್ ಮಾಡ್ತಾ ಇದ್ದೇನೆ. 15 ವರ್ಷ ಹಿಂದೆ ಕೂಡ ನಾನು ಕೆಲವೊಂದು ಟ್ಯೂಷನ್ಸ್ ತೋರಿಸ್ತೆ, ಆದ್ರೆ 10 ವರ್ಷದಿಂದ ಪ್ರಾಪರ್ ಈ ಬುಕ್ ನ ನಾನು ಹಲವು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೇನೆ. ತುಂಬಾ ಉತ್ತಮವಾದ ಬುಕ್ ಇದೆ. ಇದರಲ್ಲಿ ಕ್ವಶನ್ ವಿತ್ ಸೊಲ್ಯೂಷನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಮಗು ಆಂಗ್ಲ ಮಾಧ್ಯಮದಲ್ಲಿ ಕಲಿತಾ ಇದ್ರೆ ಸೊ ಈ ಬುಕ್ ಒಂದು ಉತ್ತಮ ಅವಕಾಶ ಅನ್ಬೋದು. ನೀವು ಬೇರೆ ಬುಕ್ ನ ರೆಫರ್ ಮಾಡ್ತಾ ಇದ್ರು ಕೂಡ ಈ ಬುಕ್ ನ ಒಂದು ಇಟ್ಕೊಳ್ಳಿ. ಈ ಒಂದು ಕೇವಲ ಒಂದು ಬುಕ್ ನ ಪ್ರಾಕ್ಟೀಸ್ ಮಾಡಿದ್ರೆ ಇದರಲ್ಲಿ ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ ಮೂರು ಅಧ್ಯಾಯಗಳನ್ನ ಸಪರೇಟ್ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಮೆಂಟಲ್ ಕ್ವಶನ್ಸ್ ಇದೆ, ಮ್ಯಾಥಮೆಟಿಕ್ಸ್ ಚಾಪ್ಟರ್ಸ್ ಇದೆ, ಹಾಗೆ ಪ್ಯಾಸೇಜ್ ನ ಭಾಗವನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಗಣಿತದಲ್ಲಿ ಒಂದು ಉತ್ತಮವಾದ ಆಯ್ಕೆ ಅಂದ್ರೆ ಪ್ರತಿ ಪ್ರಶ್ನೆಗಳಿಗೆ ಕೂಡ ಇದು ಯಾವ ವರ್ಷದ ಅಂದ್ರೆ ಪ್ರೀವಿಯಸ್ ಇಯರ್ ಪೇಪರ್ ನ ಅವರು ತೆಗೆದು ಅದರಲ್ಲಿರೋ ಕೆಲವೊಂದು ಆಯ್ಕೆಯ ಕ್ವಶನ್ ಅನ್ನ ಇವರು ಡಿಫ್ರೆಂಟ್ ಕ್ಯಾಟಗರೈಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಒಂದು ಆಂಗ್ಲ ಮಾಧ್ಯಮದ ಮಗುವಿಗೆ ಇದು ಒಂದು ಉತ್ತಮ ರೀತಿಯ ಅವಕಾಶ ಅಂತ ಹೇಳ್ಬೋದು. ಇದು ಉತ್ತಮವಾದ ಪುಸ್ತಕ ಅಂತ ಹೇಳ್ತಾನೆ. ಇದ್ರ ಜೊತೆಗೆ ನಿಮ್ಗೆ ಯಾವ್ದು ನೀವು ಬುಕ್ ನ ತಗೊಂಡಿದ್ದಾರೆ, ಸೊ ಇಲ್ಲ ತುಂಬಾ ಆಥರ್ ಇದೆ, ಕರ್ನಾಟಕದಲ್ಲಿ ಕೂಡ ತುಂಬಾ ಜನ ಬುಕ್ ನ ಬರ್ದಿದ್ದಾರೆ. ಸೊ ಆ ಬುಕ್ ನ ಕೂಡ ರೆಫರ್ ಮಾಡಿ, ಜೊತೆಗೆ ಇದೊಂದು ಬುಕ್ ಇರ್ಲಿ. ಸೊ ಒಂದೇ ಬುಕ್ ನ ರೆಫರ್ ಮಾಡೋದ್ರಿಂದ ನಿಮ್ಗೆ ಅಷ್ಟು ಜ್ಞಾನ ಸಿಗದೆ ಹೋಗ್ಬೋದು, ಆದ್ರೆ ಇದು ಒಂದು ಉತ್ತಮ ಆಯ್ಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಕನ್ನಡ ಮಾಧ್ಯಮದಲ್ಲಿ ಕೂಡ ತುಂಬಾ ಬುಕ್ಸ್ ಇದಾವೆ. ಅದ್ರ ಜೊತೆಗೆ ನಂಗೆ ಇದೊಂದು ನೋಡಿ, ಈ ಪ್ರಣತಿ ನವೋದಯ ಮಾರ್ಗದರ್ಶಿ ಅಂತ ಒಂದು ಪುಸ್ತಕ ಇದೆ. ಸೊ ಈ ಪುಸ್ತಕ ತುಂಬಾ ಚೆನ್ನಾಗಿದೆ. ಅಂದ್ರೆ ಬೇಸಿಕ್ ಲೆವೆಲ್ ಇಂದ ಹಿಡಿದು ಅಡ್ವಾನ್ಸ್ ಲೆವೆಲ್ ತನಕ ನಿಮ್ಗೆ ಎಲ್ಲಾ ರೀತಿಯ ಕ್ವಶನ್ ಆನ್ಸರ್ಸ್ ಅನ್ನ ಈ ಬುಕ್ ಅಲ್ಲಿ ನೀವು ನೋಡ್ಕೋಬಹುದು. ಹಾಗೆ ಈ ಬುಕ್ ನೀವು ಸೈಡ್ ಪ್ರಾಕ್ಟೀಸ್ ಅಂತ ಇಟ್ಕೋಬಹುದು ಅಥವಾ ಮೇನ್ ಬುಕ್ ಆಗಿ ಕೂಡ ಯೂಸ್ ಮಾಡಬಹುದು. ಸೊ ಈ ಬುಕ್ ಅಲ್ಲಿ ನಿಮ್ಗೆ ಸೇಮ್ ಈ ಬುಕ್ ಅಲ್ಲಿ ಯಾವ ತರ ಇದೆಯಲ್ಲ, ಸೊ ಇದೇ ತರ ಕ್ಯಾಟಗರೈಸ್ ಕೊಟ್ಟಿದ್ದಾರೆ. ಜೊತೆಗೆ ತುಂಬಾ ಪ್ರಶ್ನೆಗಳಿವೆ. ಈ ವರ್ಷ ನಿಮ್ ಮಗು ಹತ್ರ ಇದು ಮುಗಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು, ಆದ್ರೆ ಈ ಬುಕ್ ನ ಕಂಪ್ಲೀಟ್ ಆಗಿ ನಿಮ್ ಮಗು ಸಾಲ್ವ್ ಮಾಡ್ಲಿಕ್ಕೆ ಏಬಲ್ ಆಗಿದಾನಂದ್ರೆ ಪರೀಕ್ಷೆ ಅವನಿಗೆ ತುಂಬಾ ಈಸಿ ಆಗುತ್ತೆ, ಅದರಲ್ಲಿ ಸಂಶಯವಿಲ್ಲ. ಸೊ ಈ ಬುಕ್ ನಿಮ್ಗೆ ಬೇಕಂದ್ರೆ ನಾವು ನೀವು ಕಮೆಂಟ್ ಮಾಡಿ ತಿಳಿಸಿ, ಈ ಪ್ರಕಾಶಕರ ಹೆಸರು ನಾನು ಕಳಿಸ್ತೇನೆ ನಿಮ್ಗೆ, ಆಯ್ತಾ? ಈ ಬುಕ್ ನಿಮ್ಗೆ ಸಿಗದೆ ಇರ್ಬೋದು. ಈ ಬುಕ್ ಯಾರ್ಯಾರು ಬೇಕು ಅಂತ ಹೇಳಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನನ್ಗೆ ಈ ಬುಕ್ ನ ತಲುಪಿಸುವ ವ್ಯವಸ್ಥೆ ಮಾಡಿಸ್ತೇನೆ, ಆಯ್ತಾ? ಇವರ ಪ್ರಕಾಶಕರ ಜೊತೆ ನಾವು ಮಾತಾಡಿ ನಿಮ್ಗೆ ಬುಕ್ ನ ತಲುಪಿಸುವ ವ್ಯವಸ್ಥೆಯನ್ನ ಕೂಡ ಮಾಡ್ತೇನೆ. ಒಂದು ಉತ್ತಮ ಆಯ್ಕೆ ಅಂತ ಹೇಳ್ಬೋದು. ಹಾಗೆ ಈ ಪುಸ್ತಕ ಜೊತೆಗೆ ನಮ್ಗೆ ತರಬೇತಿ ಕೂಡ ಬೇಕು ಅಂದ್ರೆ ಈಗ ನಾವೇನ್ ಮಾಡ್ತೇವೆ, ಇದೇ ಪುಸ್ತಕದಲ್ಲಿನ ಕಂಟೆಂಟ್ ನ ಯೂಸ್ ಮಾಡ್ಕೊಂಡು ನಾವು ಕ್ಲಾಸಸ್ ನ ಮಾಡ್ತಾ ಇದ್ದೇವೆ. ಸೊ ಇದರಿಂದ ನಿಮಗ್ ಕೂಡ ಈ ಬುಕ್ ಜೊತೆಗೆ ರೆಫರ್ ಮಾಡ್ಲಿಕ್ಕೆ ನಮ್ಮ ತರಬೇತಿಗಳು ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ತೇನೆ. ಹಾಗೆ ನಿಮ್ಮ ಮಗುಗೆ ಒಳ್ಳೆ ರೀತಿಯಲ್ಲಿ ಅರ್ಥ ಆಗುತ್ತೆ. ಸೊ ನೀವು ಈ ಎರಡೂ ಬುಕ್ ಮುಖಾಂತರ ಕನ್ನಡ ಅಥವಾ ಆಂಗ್ಲ ಮಾಧ್ಯಮದಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಪರೀಕ್ಷೆಯಲ್ಲಿ ಯಶಸ್ಸನ್ನ ಗಳಿಸಬಹುದು. ಹಾಗೆ ಈ ಒಂದು ವರ್ಷ ಅಂದ್ರೆ ಕೇವಲ ಇನ್ನು ಜನವರಿ ಅಥವಾ ಫೆಬ್ರವರಿ ಎಕ್ಸಾಮ್ ಬಂದ್ಬಿಡುತ್ತೆ. ಜನವರಿ 18th ಅಥವಾ 20th exam ಆಗುತ್ತೆ. ಕೇವಲ 6ರಿಂದ 7 ತಿಂಗಳ ಆ ಕಾಲಾವಕಾಶ ನಮಗಿದೆ. ಸೊ ಇದರಲ್ಲಿ ಈ ಶಾರ್ಟ್ ಟರ್ಮ್ ಅಲ್ಲಿ ಯಾವ ತರ 100% ರಿಸಲ್ಟ್ ನ ತಗೊಳ್ಳೋದ್ರ ಬಗ್ಗೆ ನಾವೆಲ್ಲ ಟ್ರಿಕ್ಸ್ ನಿಮ್ಗೆ ಹೇಳ್ಕೊಡ್ತೇವೆ. ಜೊತೆಗೆ ನಿಮ್ಮ ಮಗುಗೆ ಅಪ್ಲಿಕೇಶನ್ ಹಾಕುವಂತ ಹಿಡಿದು ಎಕ್ಸಾಮ್ ತನಕ ಕೂಡ ಹೆಲ್ಪ್ ಮಾಡ್ತೇವೆ. ಯಾವ್ದು ಸ್ಟೆಪ್ಸ್ ನ ಫಾಲೋ ಮಾಡಬೇಕು, OMR ಯಾವ ತರ ಫಿಲ್ ಮಾಡಬೇಕು, ಹಾಗೆ ಯಾವ ತರ ನೀವು ಸ್ಟೆಪ್ ಬೈ ಸ್ಟೆಪ್ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಾವು ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನ ನಮ್ಮ ಚಾನಲ್ ನಮಗೆ ಸಿಗ್ತಾ ಇರುತ್ತೆ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಇತರ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಸೊ ಯಾರು ಸಹ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ತಿಳಿದಲ್ಲಿ. ಹಾಗೆ ಇದು ಒಂದು ಪುಟ್ಟ ಪರೀಕ್ಷಾ ಮಾಹಿತಿ ಆಗಿತ್ತು. ಮುಂಬರುವ ದಿನಗಳಲ್ಲಿ ಯಾವ ತರ ಪ್ರಿಪರೇಷನ್ ಮಾಡಬೇಕು, ಸೊ ಯಾವ ತರ ಸ್ಟೆಪ್ಸ್ ಯೂಸ್ ಮಾಡಬೇಕು, ಯಾವ ತರ ಮ್ಯಾಥಮೆಟಿಕ್ಸ್ ಮಾಡಬೇಕು, ಯಾವ ಸಿಲೆಬಸ್ ಕವರ್ ಮಾಡಬೇಕು ಅನ್ನೋ ಬಗ್ಗೆ ಇನ್ನೂ ಸಂಪೂರ್ಣವಾದ ಮಾಹಿತಿ ಬಗ್ಗೆ ತುಂಬಾ ವಿಡಿಯೋಸ್ ನಾನು ಹಾಕ್ತಾ ಇರ್ತೇನೆ. ನಮಗೆ ಒಂದು ವಿಡಿಯೋಗೆ ಲೈಕ್ ಕೊಡಿ, ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಯಾವ್ದಾದ್ರು ಮಾಹಿತಿ ಬೇಕಿದ್ರೆ ದಯವಿಟ್ಟು ನನಗೊಂದು ಕಮೆಂಟ್ ಹಾಕಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೇವೆ, ಆಯ್ತಾ? ಇಷ್ಟು ಹೇಳಿ ಇವತ್ತಿನ ವಿಡಿಯೋ ನಾನು ಕ್ಲೋಸ್ ಮಾಡ್ತೇನೆ. Thank you, ಧನ್ಯವಾದಗಳು.